ಈ ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ತಾಲೂಕಿನ ಗೌರವಾನ್ವಿತ ಸರ್ಕಾರಿ ಎಸ್ ಸಿ ಎಸ್ ಟಿ ಸಮನ್ವಯ ಸಮಿತಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಎನ್ ನಾರಾಯಣ ಸಮ್ಮಣ್ಣರೇ, ಹಾಗೆಯೇ ವೇದಿಕೆ ಮೇಲೆ ಮತ್ತೊಬ್ಬ ಅತಿಥಿಗಳಾಗಿ ಯುವ ನಾಯಕರ ಥರ ಕಂಗೊಳಿಸ್ತಾ ಇರ್ತಕ್ಕಂಥ ಈ ತಾಲೂಕಿನ ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಅರವಿಂದ್ ಸರ್ ಅವರೇ, ನನ್ನ ಸ್ನೇಹಿತರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ವೆಂಕಟಗಿರಿಯಪ್ಪನವರೇ, ಈಗ ತಾನೇ ಪ್ರಾಸ್ತಾವಿಕವಾಗಿ ತಮ್ಗೆಲ್ರಿಗೂ ಕೂಡ ಹಿತವಚನಗಳನ್ನು ಹೇಳಿದಂತಹ ಉಪನ್ಯಾಸಕರು ಪ್ರಾಂಶುಪಾಲರಾಗಿರ್ತಕ್ಕಂಥ ಮುನಿಂಟಪ್ಪ ಸರ್ ಅವರೇ, ಮತ್ತೊಬ್ಬ ನನ್ನ ಸಹೋದರರಾಗಿರ್ತಕ್ಕಂತಹ ಸೋಮಣ್ಣವರೇ, ಮತ್ತೊಬ್ಬ ಹಿರಿಯ ಉಪನ್ಯಾಸಕರು ನನ್ನ ಸಹೋದರರಾಗಿರ್ತಕ್ಕಂಥ ಮೂರ್ತಿ ಸರ್ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಕುಲಬಾಂಧವರೇ, ಇವತ್ತು ಏನು ಮುಳಬಾಗಿಲು ತಾಲೂಕಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಇದೆ, ಎಲ್ಲ ಸರ್ಕಾರಿ ನೌಕರರ ಸಂಘದಲ್ಲಿ ಜೈಬೇರಿಯನ್ನು ಬಾರಿಸಿರ್ತಕ್ಕಂಥ ಅಥವಾ ಗೆದ್ದಿರತಕ್ಕಂತಹ ನೌಕರ ಬಂಧುಗಳಿಗೆ ಜಾತ್ಯತೀತವಾಗಿ ಒಂದು ಬೀಳ್ಕೊಡೆ, ಒಂದು ಸನ್ಮಾನವನ್ನ, ಅಂದ್ರೆ ಬೆನ್ನು ತಟ್ಟುವಂತ ಒಂದು ಕೆಲಸವನ್ನ ಮಾಡಬೇಕು ಅಂತ ಬಹುಶಃ ಇದೇ ಪ್ರಥಮ ಬಾರಿಗೆ ಈ ತಾಲೂಕಿನಲ್ಲಿ ನಮ್ಮ ನಾರಾಯಣ ನೇತೃತ್ವದಲ್ಲಿ ಆಯೋಜನೆ ಮಾಡಿದ್ದಾರೆ. ಅವರಿಗೆ ಜೋರು ಚಪ್ಪಾಳೆಗಳೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಕೋಲಾರಲ್ಲಿ ಎಲ್ಲಾ ಸಂಘಗಳು ಎಲ್ಲಾ ಸಂಘಗಳು ನಿಷ್ಕ್ರಿಯಗೊಂಡಿದ್ದು ಕೋಮಾನಲ್ಲಿದೆ ಅಂತ ಹೇಳಲಿಕ್ಕೆ ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಕೋಲಾರ ಜಿಲ್ಲೆಯಲ್ಲಿ ಹನ್ನೊಂದು ಜನ ಸರ್ಕಾರಿ ನೌಕರರು ಮೂರು ವರ್ಷಗಳ ಅವಧಿಯಲ್ಲಿ ಅಮಾನತುಗೊಂಡಿದ್ದಾರೆ. ಐದು ಪ್ರೌಢಶಾಲೆಗಳು, ಹನ್ನೆರಡು ಮಾಧ್ಯಮಿಕ ಶಾಲೆಗಳು ಜಿಲ್ಲಾದ್ಯಂತ ಸ್ಥಗಿತಗೊಂಡಿದೆ. ಇದಕ್ಕೆ ನಮ್ಮ ಜಿಲ್ಲಾ ಉಪನಿರ್ದೇಶಕರಾಗ್ಲಿ ಅಥವಾ ತಾಯಿ ಆ ತಾಲೂಕಿನ ಯಾವುದೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗ್ಲಿ ಅಥವಾ ಆ ತಾಲೂಕಿನ ಯಾವುದೇ ಸಂಘಗಳಾಗ್ಲಿ ಸ್ಪಂದಿಸ್ತಿಲ್ಲ ಸ್ಪಂದಿಸಿಲ್ಲ ಅನ್ನೋದಕ್ಕೆ ಘಂಟಾಘೋಷವಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ಸುಸಂದರ್ಭದಲ್ಲಿ ಇಂಥ ಯುವ ನಾಯಕರ ಮಧ್ಯೆ ಒಂದು ಸಂಘಟನೆ ಉದಯಿಸಿದೆ ಅಂದ್ರೆ ಈ ಸಂಘಟನೆಯಿಂದಾದರೂ ನಮ್ಮ ನೌಕರರಿಗೆ ಇನ್ನು ಮುಂದೆ ಸಾಮಾಜಿಕ ನ್ಯಾಯ ಸಿಗುತ್ತೆ ಅಂತ ನಾನು ಅರವಿಂದ್ ಅವರ ನೇತೃತ್ವದಲ್ಲಿ ಈ ಸಂದರ್ಭದಲ್ಲಿ ನಿರೀಕ್ಷೆ ಮಾಡ್ತೀನಿ. ಜಿಲ್ಲಾ ಉಪನಿರ್ದೇಶಕರ ಕಚೇರಿನಲ್ಲಿ ನಾಲ್ಕು ಜನ ಡಿ ಗ್ರೂಪ್ ನೌಕರರನ್ನ ಮಾನ್ಯ ಗೌರವಾನ್ವಿತ ಉಪನಿರ್ದೇಶಕರು ಕೃಷ್ಣಮೂರ್ತಿರವರು ಅಮಾನತ್ ಮಾಡ್ತಾರೆ. ಕಾರಣ ಕೇ ಕಾರಣ ಏನು ಅಂತ ಹೇಳಿದ್ರೆ ಕಂಪ್ಯೂಟರ್ ಆಪರೇಟ್ ಆಗ್ತಾ ಇಲ್ಲ ಅಂತ. ನಾನು ನಮ್ಮ ಸೀನಣ್ಣವರು ವೈ ನಮ್ಮ ಉಪಾಧ್ಯಕ್ಷರು, ನಮ್ಮ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮುಕುಂದರವರು ಭೇಟಿ ಮಾಡಿ ಕೇಳ್ತೀವಿ ಉಪನಿರ್ದೇಶಕರನ್ನ, ಸ್ವಾಮಿ ಡಿ ಗ್ರೂಪ್ ನೌಕರರಿಗೂ ಕಂಪ್ಯೂಟರ್ ಆಪರೇಟ್ ಆಗದೆ ಇರೋದಕ್ಕೂ ಎತ್ತರಿಂದ ಎತ್ತ ಸಂಬಂಧ, ಯಾಕ ಬಡ ನೌಕರರ ಮೇಲೆ ದೌರ್ಜನ್ಯ ಮಾಡಿದ್ದೀರಿ ಅಂತ ಕೇಳಿದ್ದಕ್ಕೆ ಅವ್ರ ಆರಿಕೆ ಉತ್ತರ ಕೊಡ್ತಾರೆ. ಬಂಧುಗಳೇ, ನೀವೆಲ್ಲರೂ ಯೋಚನೆ ಮಾಡಿ, ಕಂಪ್ಯೂಟರ್ ಆಪರೇಟ್ ಮಾಡ್ತಕ್ಕಂಥದ್ದು ಗುಮಾಸ್ತರು, ಮ್ಯಾನೇಜರ್ ಅಥವಾ ವರ್ಕರ್ಸ್.
ಆ ಡಿ ಗ್ರೂಪ್ ನೌಕರ ಕೆಲಸ ಏನು? ಅವ್ರು ಹೇಳಿದ ಕೆಲಸ ಮಾಡ್ಕೊಂಡಿರ್ತಕ್ಕಂಥದ್ದು. ಅನುಕಂಪದ ಆಧಾರದ ಮೇಲೆ ಜಾತ್ಯತೀತವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಡಿ ಗ್ರೂಪ್ ನೌಕರರನ್ನ ಸಸ್ಪೆಂಡ್ ಮಾಡ್ತಾರೆ. ಅದಕ್ಕೆ ನಾನು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತರು, ಅವ್ರ ಹೆಸರು ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ, ಮುಂದೆ ಆಗ್ಲಿ ಪರವಾಗಿಲ್ಲ, ನನ್ಗೇನು ಭಯ ಇಲ್ಲ, ಪತ್ರಿಕಾ ಮಾಧ್ಯಮದವರು ಇದ್ದಾರೆ. ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರೆ, ಆಯಾ ಜಾತಿಯ ಸಂಘಟನೆಗಳಿದೆ, ಆಯಾ ಜಾತಿಯ ಸಂಘಟನೆಗಳು ಬಂದು ಅವರನ್ನ ರೀವೋಟ್ ಮಾಡಿಸ್ಲಿ ಅಂತಕ್ಕಂಥ ಉತ್ತರ ಬರುತ್ತೆ. ನಾನು ಪ್ರೆಸ್ ನೋಟ್ ಮುಂದೆ ಹೋಗ್ತೀನಿ. ಕೃಷ್ಣಮೂರ್ತಿ ಜಿಲ್ಲಾ ಉಪನಿರ್ದೇಶಕರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರನ್ನ ಎತ್ತಂಗಡಿ ಮಾಡ್ಬೇಕು ತಾಲೂಕಿನಿಂದ ಜಿಲ್ಲೆಯಿಂದ ಅಂತ ಪ್ರೆಸ್ ನೋಟ್ ಕೊಡ್ತೀನಿ. ಬೆಳಿಗ್ಗೆ ನಮ್ಮ ಮನೆ ಹತ್ರ ಜನಪ್ರತಿನಿಧಿಗಳು ಮತ್ತು ಜಿಲ್ಲಾ ಉಪನಿರ್ದೇಶಕರು ಇಬ್ರು ಕೂಡ ನಮ್ಮ ಮನೆ ಹತ್ರ ಬರ್ತಾರೆ. ಯಾಕಂದ್ರೆ ಏಪ್ರಿಲ್ ಆಗಸ್ಟ್ ಹದಿನಾಲ್ಕು ಹದಿನೈದು ಉಸ್ತುವಾರಿ ಸಚಿವರು ಬರ್ತಾರೆ. ನಾವು ಗೆರವು ಮಾಡ್ಬೇಕಂತ ತೀರ್ಮಾನ ಮಾಡಿ ಉಪನಿರ್ದೇಶಕರನ್ನ ಜಿಲ್ಲೆಯಿಂದ ಗಡಿಪಾರ್ ಮಾಡ್ಬೇಕು ಅಂತ ಒಂದು ಯೋಜನೆಯನ್ನು ರೂಪಿಸಿದ್ವಿ. ಆ ಸಂಚು ಅವ್ರಿಗೆ ಗೊತ್ತಾಗಿ ನಮ್ಮ ಮನೆ ಹತ್ರ ಬರ್ತಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ದೊಡ್ಡವ್ರನ್ನ ಕರ್ಕೊಂಡ್ ಬರ್ತಾರೆ, ಎಕ್ಸ್ಕ್ಯೂಸ್ ಮಾಡ್ತೀವಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಕ್ಷಮಿಸ್ಬೇಕು, ಇನ್ನು ಮುಂದೆ ಆ ನೌಕರರಿಗೆ ಯಾವುದೇ ರೀತಿ ಯಾವುದೇ ಜಾತಿ ಆಗ್ಲಿ, ಆ ಸಾರ್ ಹೇಳ್ತಾ ಇದ್ರು ಸಂಘಟನೆ ಅಂದ್ರೆ ಕಾರ್ಯದರ್ಶಿ ಅಧ್ಯಕ್ಷರು ಇರ್ತಕ್ಕಂಥದ್ದಲ್ಲ, ಒಂದು ಘನ ಉದ್ದೇಶಕ್ಕಾಗಿ ಯಾರು ಎಲ್ಲೇ ಇದ್ರು ಕೂಡ ಒಂದಾಗ್ತಕ್ಕಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಘಟನೆ ಅಂತ ಕರೀತಾರೆ. ಅವರನ್ನ ನಾವು ಇವತ್ತು ನೆನಪು ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ದಿನ. ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಸಂಘಟನೆಗಳು ನಿಷ್ಕ್ರಿಯಗೊಂಡಿದೆ ಯಾಕೆ ಹೇಳಿದೆ ಅಂದ್ರೆ, ನನಗೆ ನೋವಾಗಿ ಈ ಮಾತನ್ನ ಹೇಳಿದ್ದೀನಿ, ಬೇಜಾರಾಗಿದ್ರೆ ದಯಮಾಡಿ ಕ್ಷಮೆ ಇರಲಿ. ಮುಂದೆ ಇನ್ನೊಂದು ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ಬಂಧುಗಳೇ. ಇದೊಂದು ವ್ಯವಸ್ಥಿತವಾದಂತಹ ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಪ್ಪತ್ತೈದು ಡಿಗ್ರಿ ಐದು ಪಿ ಎಚ್ ಡಿ ಮಾಡಿರ್ತಕ್ಕಂಥವ್ರು, ಮಹಾಮಾನವತವಾದಿ, ವಿಶ್ವ ವಿಶ್ವ ಜ್ಞಾನಿ ಅಂತ ನಾವೆಲ್ಲ ತಿಳ್ಕೊಂಡಿದೀವಿ, ಸಿಂಬಲ್ ಆಫ್ ನಾಲೆಡ್ಜ್ ಅಂತ ಕೂಡ ತಿಳ್ಕೊಂಡಿದೀವಿ. ಮಹಾ ಇಡೀ ವರ್ಲ್ಡಲ್ಲೇ ಇಲ್ಲದೆ ಇರತಕ್ಕಂತ ಮಹಾ ದೊಡ್ಡ ಇಪ್ಪತ್ತೈದು ಭಾಗಗಳು, ಹನ್ನೆರಡು ಶೆಡ್ಯೂಲ್ಗಳು, ನಾನೂರ ಅರವತ್ತೈದು ಆರ್ಟಿಕಲ್ಸ್ ಇರ್ತಕ್ಕಂತ ಬೃಹದಾಕಾರವಾದಂತ ಲಿಖಿತ ಸಂವಿಧಾನವನ್ನು ಬರೆದು ದೇಶಕ್ಕೆ ಅರ್ಪಣೆ ಮಾಡುವಂತ ಸಂದರ್ಭದಲ್ಲಿ ಪತ್ರಿಕಾ ಪ್ರತಿನಿಧಿ ಮಾಧ್ಯಮದವರು ಒಂದು ಪ್ರಶ್ನೆ ಕೇಳ್ತಾರೆ, ಸರ್ ನೀವು ಎರಡು ವರ್ಷ ಹನ್ನೊಂದು ತಿಂಗಳು ಇಪ್ಪತ್ತ ಎಂಟು ದಿವಸಗಳ ಕಾಲ ಶ್ರಮ ಹಾಕಿ ಈ ಒಂದು ಬೃಹದಾಕಾರವಾದಂತ ಸಂವಿಧಾನವನ್ನು ಬರೆದಿದ್ದೀರಲ್ಲ, ಈ ಸಂವಿಧಾನದಲ್ಲಿ ಇಷ್ಟು ಆರ್ಟಿಕಲ್ಸ್ ಬರೆದಿದ್ದೀರಲ್ಲ, ಇದ್ರಲ್ಲಿ ನಿನಗೆ ಇಷ್ಟವಾದಂತ ಆರ್ಟಿಕಲ್ ಯಾವುದು ಅಂತ ಕೇಳ್ತಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಆ ಪತ್ರಿಕಾ ಪ್ರತಿನಿಧಿ ಮಾಧ್ಯಮದವರು ನಿರೀಕ್ಷೆ ಮಾಡಿರ್ತಾರೆ, ನಮ್ಗೆ ಆರ್ಟಿಕಲ್ ಸೆವೆಂಟೀನ್ ಹೇಳ್ತಾರೆ ಅಂತ. ಆರ್ಟಿಕಲ್ ಸೆವೆಂಟೀನು ಗೊತ್ತಿದೆ ನಮ್ಗೆಲ್ಲ, ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಪ್ರೊಹಿಬಿಷನ್ ಆಕ್ಟ್. ಅದು ಆ ಆಕ್ಟ್ ಅಲ್ಲಿ ಈಗ ಅಲ್ಲಿ ಇಲ್ಲೆಲ್ಲ ಬಂದಿದೆ, ನ್ಯೂಸ್ ಎಲ್ಲ ಓದಿದೀವಿ. ಸೊ ಅದ್ ಹೇಳ್ತಾರೆ ಅಂತ ಪತ್ರಿಕೆ ಮಾಧ್ಯಮದವರು ನಿರೀಕ್ಷೆ ಮಾಡ್ತಾ ಇರ್ತಾರೆ. ಆದ್ರೆ ಅಷ್ಟು ನಾನೂರ ಅರವತ್ತೈದು ಆರ್ಟಿಕಲ್ಸ್ ಅಲ್ಲಿ ನನಗೆ ತುಂಬಾ ಇಷ್ಟವಾಗಿರ್ತಕ್ಕಂಥ ಆರ್ಟಿಕಲ್ ಆರ್ಟಿಕಲ್ ತರ್ಟಿ ಟೂ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್.
ಯಾಕೆ ಅಂತ ಅವ್ರಿಗೆ ಗಾಬರಿ ಆಗ್ಬಿಡ್ತದೆ ಪತ್ರಿಕೆಗಳವ್ರಿಗೆ, ಯಾಕೆ ಇವ್ರು ಆರ್ಟಿಕಲ್ ಸೆವೆಂಟೀನ್ ಹೇಳಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್, ಆರ್ಟಿಕಲ್ ತರ್ಟಿ ಟೂ ಹೇಳ್ಬಿಟ್ರಲ್ಲ ಅಂತ. ಅದಕ್ಕೆ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ನಾನು Article seventeen meant for only S C and S T, reservation has also given all community peoples, but ನಾನು fundamental rights, fundamental duties, D P S P ಏನಿದೆ, Directive Principles of the State Policies, ಇವೆಲ್ಲವೂ ಕೂಡ I am not given only for the scheduled caste, scheduled tribes. ಇದೆಲ್ಲ ಕಟ್ಟ ಕಡೆಯ ಪ್ರಜೆಗಳಿಗೂ ಕೂಡ ಈ ಒಂದು ಅವಕಾಶವನ್ನ ಕೊಟ್ಟಿದ್ದೀನಿ, ಈ ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದ್ದೀನಿ. ಈ ಮೂಲಭೂತ ಹಕ್ಕುಗಳಿಗೆ ಏನಾದರೂ ಯಾರೇ ತೊಂದರೆ ಮಾಡಿದ್ರು ಕೂಡ ಅದರ ವಿರುದ್ಧ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಅಲ್ಲಿ ಕೇಸ್ ಹಾಕುವಂತ ಆರ್ಟಿಕಲ್ ಯಾವ್ದಾದ್ರು ಇದ್ರೆ ಆರ್ಟಿಕಲ್ ತರ್ಟಿ ಟು. ಅದಕ್ಕೆ ನನ್ಗೆ ಆರ್ಟಿಕಲ್ ತರ್ಟಿ ಟು ಇಷ್ಟ ಅಂತ ಹೇಳ್ತಾರೆ. ನೋಡಿ, ಅವ್ರು ಆರ್ಟಿಕಲ್ ಸೆವೆಂಟೀನ್ ಬಗ್ಗೆ ಮಾತಾಡಿಲ್ಲ, ಆರ್ಟಿಕಲ್ ತರ್ಟಿ ಟು ಅಂತ ಹೇಳಿದ್ರು. ಬಂಧುಗಳೆಲ್ಲ ಇಲ್ಲಿ ನೌಕರ ಬಂಧುಗಳು ಜಾಸ್ತಿ ಇದ್ದೀರಿ. ಆರ್ಟಿಕಲ್ ತರ್ಟಿ ಟು ಏನಪ್ಪ ಹೇಳುತ್ತೆ ಅಂದ್ರೆ, ನನ್ನ ಫಂಡಮೆಂಟಲ್ ರೈಟ್ಸ್ಗೆ ಯಾವುದೇ ಹಕ್ಕುಗಳು ಹಕ್- ಧಕ್ಕೆ ಬಂದಾಗ ಅದರ ವಿರುದ್ಧ ನಾನು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಅಲ್ಲಿ ಕೇಸ್ ಹಾಕ್ಬೋದು ಒಂದು. ಆಮೇಲೆ ಅದಕ್ಕೆ ರಿಟ್ಸ್ ಅನ್ನ ಕೊಟ್ಟಿದ್ದಾರೆ, ಐದು ರಿಟ್ಸ್. ಏನ್ ಐದು ರಿಟ್ಸ್ ಅಂದ್ರೆ, ನಾನು ಸ್- ನಮ್ಮ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ಗೆ ಈ ಕ್ವಶನ್ ಅನ್ನ ಕೇಳಿದೆ, ಪಾಪ ಅವರು ಅದಕ್ಕೆ ಸ್ವಲ್ಪ ಗಾಬರಿಯಿಂದನೇ ಉತ್ತರ ಹೇಳಿದ್ರು. ಐದು ರಿಟ್ಸ್ ಅನ್ನ ಕೊಟ್ಟಿದ್ದಾರೆ. Writ of quo warranto, writ of mandamus article thirty two ನಲ್ಲಿ ರಿಟ್ ಆಫ್ ಮ್ಯಾಂಡಮಸ್, ಮತ್ತೆ writ of certiorari, writ of prohibition. ಈ ರೈಟ್ಸ್ ಏನ್ ಈ- ಈ ಒಂದು ರಿಟ್ಸ್ ಏನಕ್ಕೆ ಕೊಟ್ಟಿದ್ದಾರೆ ಅಂದ್ರೆ, ರಿಟ್ ಆಫ್ ಹೇಬಿಯಸ್ ಕಾರ್ಪಸ್, ಯಾವುದೇ ಒಬ್ಬ ವ್ಯಕ್ತಿಯನ್ನ, ಭಾರತದಲ್ಲಿ ಯಾವುದೇ ವ್ಯಕ್ತಿ ಇರ್ಬೋದು, ಅವರನ್ನ ಬಂದಿ ಪೊಲೀಸ್ನವರು ಅರೆಸ್ಟ್ ಮಾಡಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಜಡ್ಜ್ ಹತ್ರ ನಿಲ್ಲಿಸ್ಬೇಕು, ಆರ್ಟಿಕಲ್ ತರ್ಟಿ ಟು ಹೇಳುತ್ತೆ. ಎರಡನೇದು ರಿಟ್ ಆಫ್ ಮ್ಯಾಂಡಮಸ್. ಯಾವುದೇ ಒಬ್ಬ I A S ಅಧಿಕಾರಿ, I P S ಅಧಿಕಾರಿ ಒಬ್ಬ ರೈತ, ಒಬ್ಬ ಕೂಲಿ ಮಾಡೋನು ಮನವಿಯನ್ನು ಕೊಟ್ಟಾಗ ಏಳು ದಿವಸಗಳೊಳಗೆ ಪರಿಶೀಲನೆ ಮಾಡಿ ಅವನಿಗೆ ವಿಚಾರಣೆ ವಿಲೇವಾರಿ ಮಾಡದಿದ್ದರೆ ಅವನ ವಿರುದ್ಧ ಆರ್ಟಿಕಲ್ ತರ್ಟಿ ಟು ಮೇಲೆ I A S officer ವಿರುದ್ಧ ಕೇಸ್ ಹಾಕ್ಬೋದು. ಕೇಸ್ ಹಾಕಿ ಅದೇನಾದ್ರೂ ಪ್ರೂವ್ ಆದ್ರೆ I A S ಆಫೀಸರ್ನ ಐದು ವರ್ಷ ಜೈಲಲ್ಲಿಟ್ಟು ಅವನ್ ಏನ್ ಬೆನಿಫಿಟ್ ತಗೊಂಡಿದ್ದಾನೆ ಅದೆಲ್ಲವನ್ನು ಕೂಡ ವಾಪಸ್ ಕೊಡ್ಬೇಕು ಸರ್ಕಾರಕ್ಕೆ. ಅದು writ of mandamus. Writ of quo warranto, ಯಾವುದೇ ಕಾರಣಕ್ಕಾಗಿ ಒಂದು ಜಾತಿ ಪ್ರಮಾಣ ಪತ್ರವನ್ನ, ಒಂದು ಪಿ ಎಚ್ ಸರ್ಟಿಫಿಕೇಟ್ ಅನ್ನ ಯಾರು ಮಿಸ್ಅಪ್ರೋಪ್ರಿಯೇಟ್ ಮಾಡ್ಕೊಳ್ಳಂಗಿಲ್ಲ. ನಾನ್ ಪಿ ಎಚ್ ಬೇರೆಯವರ ಸರ್ಟಿಫಿಕೇಟ್ ತಗೊಂಡು ಕೆಲ್ಸಕ್ಕೆ ಸೇರಂಗಿಲ್ಲ. ನಾನೊಂದ್ ಜಾತಿ, ನನ್ ಜಾತಿ ಸರ್ಟಿಫಿಕೇಟ್ ಬೇರೆ ಮಿಸ್ಯೂಸ್ ಮಾಡ್ಕೊಳಂಗಿಲ್ಲ. Writ of quo warranto article thirty two ಹೇಳುತ್ತೆ. ಅದು ಎಲ್ರಿಗೂ ಇದೆ, ಯಾರು ಬೇಕು ಅಪ್ಲೈ ಮಾಡ್ಬೋದು. ಸರ್ಸಿಯೋರರಿ, ರಿಟ್ ಆಫ್ ಸರ್ಸಿಯೋರರಿ, ಕೆಳ ನ್ಯಾಯಾಲಯದಲ್ಲಿ ನನಗೆ ನ್ಯಾಯ ಸಿಗ್ಲಿಲ್ಲ, ಮೇಲ್ ನ್ಯಾಯಾಲಯಕ್ಕೆ ನಾನು ಮನವಿ ಹೋಗ್ಬೇಕು, ಇಲ್ಲಿ ನನಗೆ ನ್ಯಾಯ ಸಿಗ್ಲಿಲ್ಲ, ಇನ್ನೊಂದ್ರಲ್ಲಿ ರಿಟ್ ಆಫ್ ಕೋ ಸರ್ಸಿಯೋರರಿನಲ್ಲಿ ನಾನು ಆರ್ಟಿಕಲ್ ತರ್ಟಿ ಟೂ ನಲ್ಲಿ ಅಪ್ಲೈ ಮಾಡ್ಬೋದು. ರಿಟ್ ಆಫ್ ಸರ್ಸಿಯೋರರಿ ಏನ್ ಹೇಳುತ್ತೆ, ಪ್ರೊಹಿಬಿಷನ್ ಏನ್ ಹೇಳುತ್ತೆ? ನನಗೆ ಸುಪ್ರೀಂ ಕೋರ್ಟ್ ಇಷ್ಟ ಆಗ್ಲಿಲ್ರಿ ಕೋರ್ಟು, ಜಡ್ಜ್ಮೆಂಟ್ ಇಷ್ಟ ಆಗ್ಲಿಲ್ಲ, ಹಾಗಾದ್ರೆ ನಾನು ಎಲ್ಲಿಗೆ ಹೋಗ್ಬೋದು? ಪ್ರೆಸಿಡೆಂಟ್ ಹತ್ರ ಅಪೀಲ್ ಮಾಡ್ಬೋದು. President is more than Supreme Court. ಅದು ಆರ್ಟಿಕಲ್ ತರ್ಟಿ ಟು ಹೇಳುತ್ತೆ. ಇದು this is not meant for Article thirty two only for the S C S T S. ಇದು ಎಲ್ಲ ಜನರಲ್ ಕ್ಯಾಟಗರೀಸ್ಗೂ ಕೊಟ್ಟಿದ್ದಾರೆ. ಅದಕ್ಕೆ ನಾನು ತರ್ಟಿ ಟು ಆರ್ಟಿಕಲ್ ಅನ್ನು ಇಷ್ಟಪಡ್ತೀನಿ ಅಂತ ಹೇಳ್ತಾರೆ. ಅಂತ ಮಹಾನುಭಾವರು ಹುಟ್ಟಿರ್ತಕ್ಕಂಥ ದೇಶದಲ್ಲಿ ನಾವು ಹುಟ್ಟಿ ಇವತ್ತು ಭ್ರಷ್ಟಾಚಾರ, ಇವತ್ತು ನೋಡಿ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಏಳು ಜನ ಅಧಿಕಾರಿಗಳ ಮನೆಯಲ್ಲಿ I T ಐನವರು ದಾಳಿ ಮಾಡಿ ವಶಪಡಿಸಿಕೊಂಡಿದ್ದಾರೆ. ಇಂಥ ಭದ್ರವಾದ ಸಂವಿಧಾನ ಇದ್ರೂ ಕೂಡ ಬಂಧುಗಳೇ, ನಮ್ಗೆ ಕಾನೂನು ರಕ್ಷಣೆ ಇಲ್ಲ. ನಮ್ಗೆಲ್ಲ ಸಾಮಾನ್ಯ ಜನರಿಗೆ ನಾವೇನೋ ಸಣ್ಣ ಪುಟ್ಟ ಉದ್ಯೋಗಕ್ಕೆ ಬಂದಿದೀವಿ, ಇವತ್ತು ನಮ್ ಸಂಘಟನೆ ಇದೆ ಅಂತ ಹೇಳ್ಬಿಟ್ಟು ನಾವು ಸಂಘಟನೆಯನ್ನು ಬಲವಾಗಿ ನಂಬಿ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ರೆ ಕಾಯುವವನೇ ಕೊಲ್ಲುವನಾದ್ರೆ ನಾವೇನ್ ಮಾಡ್ಬೇಕು? ನಾಯಕ ಅಂದ್ರೆ ಬರೀ ಹ್ಮ್ ಹಿಂಬಾಲಕರನ್ನು ಹುಟ್ಟಾಕುವ ನಾಯಕನಲ್ಲ, ಹಿಂಬಾಲಕರನ್ನು ಹುಟ್ಟಾಕವನಲ್ಲ, ಇನ್ನೊಬ್ಬ ನಾಯಕನನ್ನ ಸೃಷ್ಟಿ ಮಾಡೋವನು ನಿಜವಾದ ನಾಯಕ. ನೋಡಿ, ವೇದಿಕೆ ಮೇಲೆ ಇನ್ನೊಬ್ಬ ನಾಯಕರನ್ನು ಹುಟ್ಟಾಕುವಂತ ಸಾಮರ್ಥ್ಯ ಇರಬೇಕು. ಒಬ್ಬ ನಾಯಕ ಎಚ್ಚರ ತಪ್ಪಿ ಒಂದು ಹೆಜ್ಜೆ ಹಿಂದೆ ಇಟ್ರೆ ಹಿಂಬಾಲಕರು ನೂರು ಹೆಜ್ಜೆ ಹಿಂದಕ್ಕೆ ಹೋಗ್ತಾರೆ. ರಿಸಲ್ಟ್ ಅಲ್ಲಿ ಗೊತ್ತಾಗಿದೆ ನಿಮ್ಗೆ, ಮುಳಬಾಗಿಲು ರಿಸಲ್ಟ್ ಇಂದ ಹಿಡಿದು ಜಿಲ್ಲೆ ರಿಸಲ್ಟ್ ಎಲ್ಲ ಗೊತ್ತಾಗ್ಬಿಟ್ಟಿದೆ, ಕೋಲಾರ ಜಿಲ್ಲೆ ರಿಸಲ್ಟ್ ಗೊತ್ತಾಗಿದೆ. ಒಬ್ಬ ನಾಯಕನ ಎಚ್ಚರಿಕೆ ತಪ್ಪಿ ಒಂದ್ ಹೆಜ್ಜೆ ಹಿಂದೆ ಇಟ್ರೆ ಹಿಂಬಾಲಕರು ನೂರ್ ಹೆಜ್ಜೆ ಮುಂದೆ ಹಿಂದೆ ಹೋಗ್ತಾರೆ. ಒಬ್ಬ ನಾಯಕ ಎಚ್ಚರಿಕೆಯಿಂದ ನೂರ್ ಹೆಜ್ಜೆ ಮುಂದೆ ಹೋದ್ರೆ ಹಿಂಬಾಲಕರು ಒಂದ್ ಹೆಜ್ಜೆ ಮಾತ್ರ ಮುಂದೆ ಇಡ್ತಾರೆ ಅಂತಕ್ಕಂಥದನ್ನ ನಿಜವಾದ ನಾಯಕನ ಮನ್ ಮನ್ಕಾಣ್ಬೇಕು. ಮತ್ತೆ ನಾಯಕನಲ್ಲಿ ಸತ್ಯನಿಷ್ಠತೆ ಇರಬೇಕು.